ಪ್ರಮುಖರ ಭೇಟಿಗಳು ಮತ್ತು ಮಹಿಳೆಯರ ಸಮಾವೇಶ ಆಗಬೇಕು. ಎಲ್ಲಾಗಬೇಕು ಅಂದರೆ ಬೂತ್ ಮಟ್ಟದಲ್ಲಿ ಆಗಬೇಕು, ಮಹಿಳೆಯರ ಸಂಪರ್ಕ ಆಗಬೇಕು, ಒ ಬಿ ಸಿ ಸಂಪರ್ಕ ಮತ್ತು ಕೀ ವೋಟರ್ಸ್ನ ಸಂಪರ್ಕ ಆಗಬೇಕಾಗಿರೋದ್ರಲ್ಲಿ ಬೂತಲ್ಲಿ ಅಂತ ಈ ಆರು ಕಾರ್ಯಕ್ರಮಗಳನ್ನು ಒತ್ತಿ ಒತ್ತಿ ಹೇಳಿ ಮಾಡಬೇಕು ಅಂತ ಹೇಳಿದ್ದಾರೆ. ಇದೇ ನಿಟ್ಟಿನಲ್ಲಿ ಇದೇ ನಿಟ್ಟಿನಲ್ಲಿ ಬೂತನ್ನು ಗೆಲ್ಲುವ ನಿಟ್ಟಿನಲ್ಲಿ ಇದೇ ತಿಂಗಳ ಏಪ್ರಿಲ್ ತಿಂಗಳ ಏಪ್ರಿಲ್ ಒಂದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಸೈನ್ಸ್ ಮೈದಾನದಲ್ಲಿ ಬೂತ್ ಕಾರ್ಯಕರ್ತರ ಸಮಾವೇಶ ಆಗ್ತಾ ಇದೆ. shivamogga ಗ್ರಾಮಾಂತರದ್ದು ಟೋಟಲ್ ಇನ್ನೂರ ಮೂವತ್ತೊಂದು ಬೂತ್ ಇದೆ. ಒಟ್ಟು ಮೂರು ಸಾವಿರ ಕಾರ್ಯಕರ್ತರು. ಒಂದು ಬೂತ್ ಅಂದರೆ ಬೂತ್ ಅಧ್ಯಕ್ಷ, ಬೂತ್ ಕಾರ್ಯದರ್ಶಿ, ಪಂಚರತ್ನಗಳು, ಒಬ್ಬ ಎಸ್ ಸಿ, ಒಬ್ಬ ಎಸ್ ಟಿ, ಒಬ್ಬ ಮಹಿಳೆ, ಬಿ ಎಲ್ ಎ ಟು ಮತ್ತು ಒ ಬಿ ಸಿ, ಪಂಚರತ್ನಗಳು ಎಲ್ಲರೂ ಅನುಗೂಡಿ ಹದಿಮೂರು ಜನ, ಕನಿಷ್ಠ ಪಕ್ಷ ಹದಿಮೂರು ಜನ ಬೂತರ ಕಾರ್ಯಕರ್ತರು ಒಂದು ಸಮಿತಿಯಲ್ಲಿ, ಬೂತ್ ಸಮಿತಿಯಲ್ಲಿದ್ದಾರೆ. ಒಟ್ಟು ಮೂರು ಸಾವಿರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಈ ಸಭೆಯನ್ನು, ಈ ಕಾರ್ಯಾಗಾರವನ್ನು ಭಾಗ ನಮ್ಮಲ್ಲಿ ನಮ್ಮ ಎಂ ಪಿ ಅವರಾದಂಥ ಬಿ ವೈ ರಾಘವೇಂದ್ರ ಅವರು ಆ ಕಾರ್ಯಕ್ರಮದ ಉಪಸ್ಥಿತಿ ಇರ್ತಾರೆ. ಈ ಈ ಕ್ಷೇತ್ರದ ಕ್ಲಸ್ಟರ್ ಹೆಡ್ ಆಗಿರುವಂತಹ ಭಾನುಪ್ರಕಾಶ್ ಅವರು ಇರ್ತಾರೆ. ಜಿಲ್ಲೆಯ ಪ್ರಭಾರಿಗಳಾಗಿರುವಂತಹ ಸಿದ್ದರಾಮಣ್ಣ, ಆರ್ ಕೆ ಸಿದ್ದರಾಮಣ್ಣವರು ಇರ್ತಾರೆ. ನಮ್ಮ ಮಾಜಿ ಎಮ್ ಎಲ್ ಎಗಳಾದಂಥ ಅಶೋಕ್ ನಾಯಕ್, ಶ್ರೀಯುತ ಅಶೋಕ್ ನಾಯಕ್ರವರು, ಶ್ರೀಯುತ ಕುಮಾರಸ್ವಾಮಿಯವರು ಇರ್ತಾರೆ. ಜಿಲ್ಲೆಯ ಮಂಡಲದ ಅಧ್ಯಕ್ಷರಾದಂತಹ ಸಿಂಗನಹಳ್ಳಿ ಸುರೇಶ್ ಅವರು ಮತ್ತು ಮಹೇಶ್ ಅಣ್ಣವರು ಇರ್ತಾರೆ. ಸಂಚಾಲಕ ಮಲ್ಲೇಶಪ್ಪ ಅವರು ಇರ್ತಾರೆ. ಸಂಚಾಲಕರಾದಂಥ ವಿರೂಪಾಕ್ಷಪ್ಪ ಅವರು ಇರ್ತಾರೆ. ಜೊತೆಗೆ ಪ್ರಮುಖವಾಗಿ ನಮ್ಮ ನಗರದ ಶಾಸಕರಾದಂತಹ ಚನ್ನಬಸಪ್ಪರು, ಎಮ್ ಎಲ್ ಸಿ ಆದಂಥ ರುದ್ರೇಗೌಡರು ಮತ್ತು ಎಮ್ ಎಲ್ ಸಿ ಆದಂಥ ಡಿ ಎಸ್ ಅರುಣ್ ಅವರು ಇರ್ತಾರೆ. ಹರತಾಳ ಹಾಲಪ್ಪರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಗಿರೀಶ್ ಪಟೇಲ್ ಅವರು ನಮ್ಮ ಪ್ರಭಾರಿಗಳು, ಅವರು ಕೂಡ ಇಲ್ಲಿ ಉಪಸ್ಥಿತಿ ಇರ್ತಾರೆ. ಒಟ್ಟಿನಲ್ಲಿ ಬೂತನ್ನು ಗೆಲ್ಲಬೇಕು. ಈ ಆಗ ನಮ್ಮ ಬಿ ಜೆ ಪಿ ಮತ್ತೆ ಬರ್ತದೆ. ನಮ್ಮ ಕಾರ್ಯಕರ್ತರು ಒಗ್ಗೂಡಿ ಮತ್ತೊಮ್ಮೆ ನಮ್ಮ ಭಾರತದ ಘನತೆಯನ್ನು ಹೆಚ್ಚಿಸಬೇಕು ಅಂದರೆ, ಭಾರತದ ಗೌರವವನ್ನು ಹೆಚ್ಚಿಸಬೇಕು ಅಂದರೆ, ಭಾರತದ ಸುಭದ್ರತೆ ಆಗಬೇಕು ಅಂದರೆ ಮತ್ತೊಮ್ಮೆ ಬಿ ಜೆ ಪಿ ಬರಬೇಕು, ಮತ್ತೊಮ್ಮೆ ಮೋದಿ ಬರಬೇಕು. ಆ ನಿಟ್ಟಿನಲ್ಲಿ ಚುನಾವಣೆ ಅಂದರೆ ನಮಗೆಲ್ಲರೂ ಹಬ್ಬದ ವಾತಾವರಣ. ನಮ್ಮ ಮನೆಯಲ್ಲಿ ಹೇಗೆ ಹಬ್ಬವನ್ನು ಮಾಡ್ತೀವೋ ಆ ರೀತಿಯಲ್ಲಿ ಈ ಕಾರ್ಯಗಳಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ.